ಅವನಿರಬೇಕಿತ್ತು ಅಂತ ಅದೇ ಈ ಸಿನಿಮಾದಲ್ಲಿ ನೋಡ್ತಾ ನೋಡ್ತಾ ಹೋಗ್ತಿದ್ದಾಗಲೇ ಗೊತ್ತಾಗ್ತಾ ಇರುತ್ತೆ ಯಾರು ಅವನು ಅಂತ. ಸೊ ಯಾರು ಇರಬೇಕಿತ್ತು ಅನ್ನೋದು ಕೂಡ ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ. ನಾನು ಈಗಲೇ ಮಾಡಿದ್ರೆ ಕುತೂಹಲ ಕಾಯ್ಕೋಕ್ಕಾಗಲ್ಲ. ಸೊ ಟಿಲ್ ಎಂಡ್ ತನಕನೂ ಅದನ್ನು ಹಾಗೆ ಕಾಪಾಡ್ಕೊಳ್ಳೋಣ ಅನ್ನೋದು ಉದ್ದೇಶ.
ಈ ಕತೆ ಹೆಂಗೆ ಹುಟ್ಕೊಳ್ತು ಸರ್?
ಸೊ ಆ್ಯಕ್ಚುಲಿ ಇದೊಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸು ಮೇಡಮ್, ಒಂದು ಐಡೆಂಟಿಟಿ ಥೆಫ್ಟ್ ಬಗ್ಗೆ.
ಹ್ಮ್
ಸೊ ಇದು ಆ್ಯಕ್ಚುಲಿ ಇದು ಥ್ರಿಲ್ಲರ್ ಜಾನರು ಜೊತೆಗೆ ಸಸ್ಪೆನ್ಸ್ ಜಾನರ್ ಕೂಡ.
ಹ್ಮ್
So main out of the film ಇದು ಒಂದು ಐಡೆಂಟಿಟಿ ಥೆಫ್ಟ್, ಇದರ ಮೇಲೆ ಚಿತ್ರಿತವಾಗಿರುವಂಥ ಸಿನಿಮಾ ಇದು.
ಹ್ಮ್
ಸೊ ಇದು ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸು, ಐಡೆಂಟಿಟಿ, ಇಬ್ಬರು ಐಡೆಂಟಿಟಿ, ನಂದು ಐಡೆಂಟಿಟಿ ನಂದಲ್ಲ, ನಿಂದು ಐಡೆಂಟಿಟಿ ನಿಂದಲ್ಲ ಅನ್ನೋದ್ರ ಮೇಲೆ ಸೊ ಒಂದು ಸಮಸ್ಯೆ ಸೃಷ್ಟಿಯಾಗಿತ್ತು.
ಹ್ಮ್
ಸೊ ನನಗೂ ಮತ್ತು ಇನ್ನೊಬ್ಬರಿಗೂ.
ಹ್ಮ್
ಸೊ ನಮ್ಮಿಬ್ಬರಿಂದ ಸೊ ಅದೊಂದು 2 ಇಯರ್ಸ್ ಹೇಳ್ಕೊಂಡು ಹೋಗಿತ್ತು ಯಾರು ಐಡೆಂಟಿಟಿ ಯಾರ್ದು ಅಂತ. ಸೊ ಅದು ಸಿನಿಮಾದಲ್ಲಿ ಕೂಡ ನೀಟಾಗಿ ಚಿತ್ರಿತವಾಗಿದೆ. ಸೊ ಅಲ್ಲಿ ಸಿನಿಮಾ ನೋಡಿದಾಗ ಮಾತ್ರ ಅದ್ಭುತವಾಗಿ ಕಾಣಿಸುತ್ತಮ್ಮ ಅದು.
ಹ್ಮ್. ಸರ್, ರಿಯಲ್ ಇನ್ಸಿಡೆಂಟ್ ಇದು?
ರಿಯಲ್ ಇನ್ಸಿಡೆಂಟ್ ಮೇಡಮ್. ಕತೆ ಸ್ಕ್ರೀನ್ ಪ್ಲೇ ಎಲ್ಲವೂ ಒಂದು ಪಾಯಿಂಟನ್ನು ನಾವು ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಉಳಿದಿದ್ದೆಲ್ಲವೂ ಜೋಡಿಸ್.
ಹ್ಮ್.